ಅಯ್ಯೋ Train Miss ಆಯಿತು.
ಕೋತಿ ಹುಷಾರ್, ಈ ಕಡೆ ಬರಪ್ಪ.
ನೋಡ್ದಾ, ಹೊಡೆದಿದ್ದು ಪ್ರೂ ಪ್ರೂಫು ಸಿಕ್ಬಿಡ್ತು, ಹೊಡೆದಿದ್ದು ಪ್ರೂಫು ಸಿಕ್ಬಿಡ್ತು. ಎಂತೆಂಥ ಬೆಟ್ಟಗಳು ಹತ್ತಿದ್ದೀನಿ ನಾನು. ಅಬ್ಬಾ ಅಯ್ಯಪ್ಪ. ಜಿಂಗಿ ಚಕ ಜಿಂಗಿ ಚಕ ಕುಟು ಬಿಟ್ಟು ಬಿಟ್ಟು ವಿ. ಅಮ್ಮ ತೋರಿಸ್ತೀನಿ ನೋಡಿ ನಿಮಗೆ ಫಾಲ್ಸು. ಇಲ್ಲಿ ನೋಡಿ ಫಾಲ್ಸ್ ಹೆಂಗಿದೆ. ಸೊ ಈಗ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಟ್ರೈನ್ ನೋಡೋಕೆ ಹೋಗ್ಬೇಕಿತ್ತು, ಬಟ್ ಟ್ರೈನು Train Miss ಆಗಿದೆ.
ಈ ಥರ ಇರೋದು ಕೊಡ್ಬೇಡ, ನುಗ್ಕೊಂಡ್ಬಿಡ್ಬೇಕು ಅಷ್ಟೆ.
ಇಡು ಅಶ್ವಿನಿ, ಇದು ಇನ್ನೊಂದು ಇಲ್ಲೈತೆ. ಓಕೆ, ಸೊ ಚೆಕ್ಔಟ್ ಪ್ರಾಸೆಸ್ ನಡೀತಿದೆ. ನಾವು ಇಲ್ಲೇ ಕುತ್ಕೊಳ್ಳಿ, ಕುತ್ಕೊನೇನಾ? ನೀನು ಔಟ್ಫಿಟ್ ತೋರಿಸು.
Why? I don't understand.
Wow beautiful. ವಾ, ಕೊಡಿಸ್ತೀನಿ ಅಂತ ಕರ್ಕೊಂಬಂದೆ, ಬಟ್ ಎಲ್ಲೂ ಸಿಗಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಹಳೆ ಬಟ್ಟೆನೇ ಹಾಕ್ಕೊಂಡಿದ್ದಾರೆ. ಏನು ನೀವಿಬ್ಬರು ಮ್ಯಾಚಿಂಗ್ ಹೊಡಿತಾ ಇದ್ದೀರಾ? ಹಾಂ ಸುನಿ, ಸುನೀದ್ ಔಟ್ಫಿಟ್ ಸುನಿ. ವಾವ್
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಓ ಬಾ ಅಲ್ಲಿ ತೋರ್ಸು, ಆ ಕಡೆನೇ ತೋರ್ಸು ಬಾ ಅಲ್ಲಿ. ಇಲ್ಲಿಂದ ಹೊರಗಡೆ ಬರ್ತೀನಿ, ತೋರಿಸು. ಹಾಂ ತೋರಿಸು,
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಕೊಡು. Thank you. ಇಲ್ಲಿ ಬಾಲ್ಕನಿ ನೋಡಿ, ಈ ಬಾಲ್ಕನಿ ಇಲ್ಲೇ ಇದ್ವಿ. ಸೊ ಇಲ್ಲಿ ನೋಡಿ ಇವಾಗ ಹೆಂಗಿದೆ, ಸಾಕದಾಗಿದೆ ಅಲ್ಲ. ನಯನಾ ನೀನು ಬ್ಯೂಟಿ ತೋರಿಸು. ಸೆಲ್ಫಿ, ಏ ಸೆಲ್ಫಿ ಕ್ರಿಸಂತು, ಸೆಲ್ಫಿ ತಗೊಳ್ಳೋ ಕ್ರಿಸಂತು. ಅವನು ಊಟ ಹೊಟ್ಟೆ ಹಸಿದೈತೆ ಅವನಿಗೆ.
Fire brand is back!
ಊರಲ್ಲಿ ಯಾರಿಲ್ಲ ನಿನ್ನಂತ ಹುಡುಗಿ, ಅಷ್ಟೊಂದು ನಿನ್ನ ಅಂದ ಇದೆ. ಸ ಇವಾಗ ಓಕೆ ನೋಡು. ವಾವ್, ಹಾಂ ಬಾ. Wow beautiful. Okay, ಈಗ ನಮ್ಮ ಸ್ಟೇ ಆಯಿತು. ತುಂಬ ಚೆನ್ನಾಗಿ ಇವ್ರು ಮೂವಿ ನೋಡಿದ್ರು, ಆಮೇಲೆ ಒಳ್ಳೆ ನಿದ್ದೆ ಬಂತು, ಒಳ್ಳೆ ಸ್ನಾನ ಮಾಡಿಬಿಟ್ಟು ಈಗ ಫ್ರೆಶ್ ಆಗಿ ಹೊರಡ್ತಾ ಇದ್ದೀವಿ ಊಟಿನ ಎಕ್ಸ್ಪ್ಲೋರ್ ಮಾಡೋಕ್ಕೆ.
ಊಟಿನ ಎಕ್ಸ್ಪ್ಲೋರ್ ಮಾಡಕ್ಕೆ.
ನಮ್ಮ ಬಾಬಾ ಅವರು ರೆಡಿ ಇದ್ದಾರೆ. Suni, why are you not excited?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬ್ರಿಟಿಷರ ಕಾಲದ್ದು ಟ್ರೈನ್ ನೋಡಿಕೊಂಡು, ಯಾವುದು ಇಲ್ಲೇನಾ
ಅಲ್ಲಿ ಹಾಂ, ಅಲ್ಲಿ ಕೆಳಗಡೆ.
ಕೆಳಗಡೆ? ಓಕೆ
ಕೆಳಗಡೆ ಹೋಗ್ಬೇಕಾ ನಾವು?
ಹಾಂ,
ಓಕೆ.
ಕೆಳಗಡೆ ಹೋಗ್ತಿದೀವ.
ಸೊ ಬ್ರಿಟಿಷರ ಕಾಲದ್ದು ನಾವು ಟ್ರೈನ್ ನೋಡಿಕೊಂಡು, ಗೊತ್ತಿಲ್ಲ ಇದ್ದರೆ ನಮ್ಮ ಅದೃಷ್ಟ, ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಅದಾದಮೇಲೆ ಮೊದಲು ನಾಷ್ಟ ಮಾಡಬೇಕು, ಹೊಟ್ಟೆ ಹಸಿತಾ ಇದೆ. ಸೊ ಹೊರಡ್ತಾ ಇದ್ದೀವಿ.
ಮೂಡ್ಲು ಮೂಡ್ಲೂ ಕೇಳು, ಅವನು ನಾಷ್ಟ ಅಂತಾನೆ.
ಪಾಪು ಏನು ಬೇಕು?
ಚೀಚಿ
ಮಾಮ
ಲೋ ಮೂಡ್ಲು
ಚೀಚಿ
ಮಾಮನ್ ತಕ್ಕ ಅಳಿಯ ನೀನು.
ಬೆಳಗ್ ಬೆಳಗ್ಗೆ ಯಾವ್ದೋ ಚಿಚಿ.
ಬೆಳಗ್ಗೆ ಬೆಳಗ್ಗೆ ಚೀಚಿ. ಮಾಮನ ಅಳಿಯ,
ಮಾಮನ ಹೆಸರು ಉಳ್ಸಕ್ಕೆ
ಮಾಮನ ಹೌದು
ಮಾಮನ ಅಳಿಯ ನಂತರನೇ ಅವನು. ಬೆಳಗ್ಗೆ ಬೆಳಗ್ಗೆ ಆದ್ರೂ ಚೀಚಿ ಬೇಕು. ಚೀಚಿ ಅಂದರೆ ನಾನ್ ವೆಜ್ ಚಿಕನ್ ಗೊತ್ತಿರುತ್ತಲ್ಲ.
ಚಿಕನ್
ಸಾವಿರದ ಒಂಬೈನೂರ ಎಂಟರಿಂದ ಎಂಟದ ಸುನಿದು ಬ್ರಿಟಿಷರ ಕಾಲದ ರೈಲ್ವೆ ಸ್ಟೇಷನ್ನು.
ಬ್ರಿಟಿಷ್ ಕಾಲದಿಂದ
ರೇಲ್ ಅಂತೂ ತೋರ್ಸೋಕ್ಕಾಗಲ್ಲ, ಅಟ್ಲೀಸ್ಟ್ ಸ್ಟೇಷನ್ ಆದರೂ ತೋರಿಸ್ತೀವಿ ಬನ್ನಿ. ರೈಲ್ವೆ ಸ್ಟೇಷನ್ ನೋಡೋಕ್ಕೆ ಇದು ಮೋಸ್ಟ್ಲಿ ತಿಂಡಿ ಮಾಡೋಕ್ಕೆ, ಇಲ್ಲಿ ತಿಂಡಿ ಮಾಡೋದು. ರೈಲ್ವೆ ಇಲ್ಲ. ಯಾ ಅಲ್ಲಿ ಇದೆಯಲ್ಲ ಯಾವುದೋ
ಸುಮ್ಮನೆ ಇಟ್ಟಿರೋದು.
ರೈಲ್ ಹೊಟ್ಟೋಯ್ತ ಅದು. ಅಶ್ವಿನಿ ಹಿಂಗೆ ಬನ್ನಿ, ಒಂದು ಹಿಂಗೆ ಸೆಲ್ಫಿ ಗಿಲ್ಫಿ. ಸುನಿ ಬಾಯ್ಲಿ ಒಂದು ನಿಮಿಷ. ಅಲ್ಲ ಇಲ್ಲಿ ಬಾಯ್ ಒಂದು ಸಮಥಿಂಗ್ ಹಿಂಗೆ ಹಿಂಗೆ ಬನ್ನಿ, ಬೆಳಕು ಹಿಂಗೆ ಚೆನ್ನಾಗಿರುತ್ತೆ. ನಿಧಾನ ಬೇಗ ಬನ್ನಿ, ಟ್ರೇ ಟ್ರೈನ್ ಬರೋಷ್ಟರಲ್ಲಿ.
ಟ್ರೈನ್ ಬರಲ್ಲ ತಾನೆ? ಬನ್ನಿ ಬನ್ನಿ, ಟ್ರೈನ್ ಬಂತು ಬಂತು.
ಬಂದ್ರೆ ಒಳ್ಳೆ ಕಂಟೆಂಟು.
ಹಾಂ, ಕಂಟೆಂಟ್ ಅಪ್ಲೋಡ್ ಯಾರು ಮಾಡೋದು?
ಟಿವಿ ನ್ಯೂಸ್ ಅವರು.
ಟಿವಿ ನ್ಯೂಸ್ ಅವರು ಅಪ್ಲೋಡ್ ಮಾಡ್ತಾರೆ.
ಬನ್ರಿ. ಇದೆ ಇಲ್ಲೇ ಬರೋದು ಹಳೆಯ ಕಾಲದ ಟ್ರೈನ್. ಇಲ್ಲಿ ನೋಡಿ ಎಲ್ಲೋದು ಫೋಟೋ ಭಾರಿ ಇವರು.
ಇಲ್ಲ ನೋಡು ಬಂಗಾರ,
ನಮ್ಮ ನಾಲ್ಕು ಜನರ ಗ್ರೂಪಲ್ಲಿ ಇವ್ರದ್ದು ಒಂದು ಸಪ್ರೇಟ್ ಫ್ಯಾಮಿಲಿ ಚಿಕ್ಕ ಗ್ರೂಪು. ಬಾನೇನ ನಾವು? ಏ ಹೋಗ್ರಿ ಆ ಕಡೆ,
ಇಲ್ಲಿ ನಿಂತ್ಕೊ Nagendra, ಇಲ್ಲಿಂದ ಇನ್ನೂ ಸಖತ್ತಿದೆ.
ಈ ಕಡೆಯಿಂದನಾ?
ಅದೇ ಟ್ರ್ಯಾಕ್ಸ್ ಟ್ರ್ಯಾಕ್ ಸಿಗ್ತಾವ.
ನನಗೆ ನನಗೂ ಹೇಳು ಸುನಿ.
ಆಮೇಲೆ ಅಲ್ಲಿ ಟ್ರೈನ್ ಹತ್ರ ಹೊಡ್ಸ್ಕೋಣ ಸುಮ್ಮನೆ. ಏ ನಾವ್ ಹೆಂಗಿದ್ರು ಚೆನ್ನಾಗಿರ್ತೀವ.
ಸೆಲ್ಫಿ ಅಲ್ಲ, ವಿಡಿಯೋ.
ಹಾ ತಗೋ, ವಿಡಿಯೋನೇ ತಗೋ ಆಯ್ತು. ಏ ಬನ್ನಿ.
ರೈಟ್ ರೈಟ್ ಬಂತು.
ಏ ಬಸ್ ಅದು ಬಸ್ ಸ್ಟಾಪ್ ಅಲ್ಲಿ ಯಾ
ಅಯ್ಯೋ
ಅಯ್ಯೋ ಬಸ್ ಸ್ಟಾಪು.
ಟ್ರೈನ್ ಒಂದ್ಸರಿ ಹೋದ್ರೆ ಬರಲ್ಲ ಇಲ್ಲಿ.
ಬನ್ರಿ. ಏನು ಪಾಪು, ಪ್ರಿಂಗಲ್ಸ್ ತೊಗೊಂಡಾ? ನಿನ್ನ ಕಲರೇ ತೊಗೊಂಡಿದ್ಯಲ್ಲಪ್ಪ ಪ್ರಿಂಗಲ್ಸು.
ಪಾಪ ಆ ತಾತಂಗೆ ಕಣ್ಣು ಕಾಣಿಸಿಲ್ಲ.
ಏನಂತೆ ಅವನು?
ಅಯ್ಯಪ್ಪ ಸ್ವಾಮಿ,
ಏನೇನ್ ಮಾತಾಡ್ಕೊಂಡು ಕಲ್ತಿದ್ಯಾ ಮೂಡ್ಲು ನೀನು?
ಇನ್ನೊಂದ್ಸರಿ ಮಾಡು ಮತ್ತೆ ನಾಗೇಂದ್ರ, ಇನ್ನೊಂದ್ಸರಿ ಮಾಡ್ತಾನೆ ನೋಡು.
ಹಾಂ,
ತೆಗಿ. ಅಯ್ಯಪ್ಪ ಸ್ವಾಮಿ ಅಂದ್ಬಿಟ್ಟು
ಬಿಡ್ಲಾ? ಹಾ ತಗೋಬರ್ಲಾ?
thank you Suni, so kind of you,
ಇಷ್ಟೇ ಎಷ್ಟಿದೆ
so kind of you, thank you.
ಅಪ್ಪಾಜಿ ಒಂದೊಂದೇ ತಿನ್ನು, ಒಂದು.
ಹ್ಮ್ ಒಂದೊಂದ್ಸತಿ ಮೂರ್ ಮೂರು.
ನಮ್ಮ ಬಾವರು ತುಂಬ ಕೈಂಡ್ ಆ್ಯಂಡ್ ಫ್ರೆಂಡ್ಲಿ. ಸಾಹುಕಾರ.
ಆಯಿತು, ಆಮೇಲೆ?
ಇದು ಮಸಾಲೆ ಒಂಥರ ಮಸಾಲೆ ಇದೆ ಇದು.
ಚಿಯಾ ಹೆಂಗ್ ಕುಡಿಯುತ್ತೆ ಪಾಪು?
ತಿನ್ನು ನೋಡಿ ಮಸಾಲೆ ಒಂಥರ ಪೇಪರ್ ದೋಸೆ ಇದ್ದಂಗಿದೆ ಇದು. ಬಂತು ನೋಡಿ ಟ್ರೈನು. ಊಟ ಮಾಡ್ತಾ ಇದ್ದೆ ಹಂಗೆ ಬಂದ್ಬಿಟ್ಟು ಟ್ರೈನ್. ಸುನಿ ಸಮಾಧಾನ ಆಯ್ತಾ ಟ್ರೈನ್ ನೋಡಿ?
ಎಲ್ಲ ಇಳೀತಿದ್ದಾರೆ ಟ್ರೈನು.
ನಾಗೇಂದ್ರ ನೈನ್ ಫಿಫ್ಟಿಗೆ ಬರೋದು ಅನ್ನೇನೋ, ನಾನು ನೈನ್ ಫಿಫ್ಟೀನ್ ಅನ್ಕೊಂಡಿದೀನಿ.
ಹಾ
ಎಲ್ಲೋಟು ಟೈಮು.
ಹೌದು, ಸಾಕಲ್ಲ ನೋಡಿದ್ದು, ವಿಡಿಯೋಲು ಕ್ಯಾಪ್ಚರ್ ಆಯ್ತು ಹೆಂಗು. ಸೊ ನಯನ, ಹಾ ಹಳೆ ಕಾಲದ ಟ್ರೈನು ಇಲ್ಲಿ ನೋಡಿ ಹೇಗಿದೆ. ಹೋಗ್ತಾ ಇದ್ಯಾ? ಏ ಥೋ, ಇವಳ್ದೊಂದು. ಓ ರಾಮ, ಇಳಿ ಅಶ್ವಿನಿ ಇಳಿ.
ನಾವು
ನೀನು ನೀನು ಆ ಫೇಸ್ಬುಕ್ಕಲ್ಲಿ ಈ ಥರ ಟ್ರೈನ್ ಆಕ್ಸಿಡೆಂಟ್ಗಳು ನೋಡೋದು ಬಿಡು ಫಸ್ಟು.
ನಾಗೇಂದ್ರ, ನಾನು ಹಿಂಗೆ
ನಾನು ನೀನು ಹೇಳಿದ್ದು ನೋಡಿದ್ರೆ ಬ್ರಿಟಿಷರ ಕಾಲದ ಅಂದ್ಬಿಟ್ಟು ಈ ಲಂಡನಲ್ಲಿ ಬರುತ್ತೆ ಗೊತ್ತಾ, ಇಲ್ಲಿದೆಯಲ್ಲ ಅದಲ್ಲ, ಅಲ್ಲಿ ನಿಲ್ಸಿರೋದಿದೆಯಲ್ಲ ಆ ಥರ ಅನ್ಕೊಂಡೆ ನಾನು.
ಇದೇ ನಾಗೇಂದ್ರ, ಫಸ್ಟ್ ಅದೇ ಇಂಜಿನಲ್ಲೇ ನಡೀತಾ ಇದ್ದು, ಕೋಲ್ ಇಂಜಿನಲ್ಲಿ. ಬಟ್ ಅದು
ಸುಮ್ಮನೆ ಇರಿ, ಸುಮ್ಮನೆ ಇರಿ, ಹಿಂಗೆ ಹಿಂಗೆ ಒಂದು ಇದು ಸುನಿ ಬನ್ರಿ ಇಲ್ಲಿ, ಬನ್ನಿ ಇಲ್ಲಿ ಸುನಿ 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 ಕನ್ಸ್ಕಾಣ್ತಾರೆ ಅಂದ್ರೆ ಒಂದು ತಮ್ನೇಲ್ ತಗೊಳಕ್ಕೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಗು ಬಿಟ್ಟ ನಗು ಬಿಟ್ಟ.
ಹಾಕ್ಬಿಟ್ಟ ಮಾಮ ಏನ್ ಹಿಂಗಾಡುತ್ತೆ.
I love Ooty.
First ಇದ್ರ ಮೇಲೆ
ಏ ಇಲ್ಲಿ ನೋಡು ಸುನಿ, I love Ooty, ಇವಳೇ ನನ್ನ ಸ್ವೀಟಿ.
ನಾವು ಮನೇಲಿ ಕಟ್ಟಕ್ಕೆ.
ಯಾಕೆ ಹೊಡಿತೀಯ ಕ್ಯೂಟಿ?
ಇದು ನಾಗೇಂದ್ರ
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಟ್ರ್ಯಾಕ್ ಚೇಂಜ್ ಮಾಡಕ್ ಹಿಂಗ್ ಎಳಿತಾರಲ್ಲ, ಅವಾಗ ಕಾಲ್ ಸಿಗಾಕೊಳ್ಳೋದು.
ಅಲ್ಲಿ ಅವ್ರನ್ನ ದೂರ ದೂರ ಕಳ್ಸಿ.
ದೂರ ಹೋಗಿ ಅಲ್ಲಿ ನಿಮ್ಮ ಇವ್ರ ಹತ್ರ
ಅವ್ರನ್ನೆಲ್ಲ ಕೂಡಾಕ್ಬಿಟ್ಟವ್ರ ಪಾಪ.
ಅಷ್ಟೇ ಬನ್ರಿ. ಅಂದ್ರೆ ವಿಡಿಯೋದಲ್ಲಿದೆ. Built nineteen eighteen.
With ಎರಡ್ ಸಾವಿರದ ಹದಿನಾರು.
ಓಕೆ,
ಓ, ನಾನು ಬಂದಾಗ ಹಂಗಂದ್ರೆ ಇದೇ ಓಡ್ತಾ ಇತ್ತು ನಾಗೇಂದ್ರ, ನಾನು ಬಂದಿದ್ದೆ.
ಹೌದಾ?
ಹಾ
ನೋಡಿ ಇದೆ ಈ ಟ್ರೈನೇ.
ಓ, ನೀನ್ ಅವಾಗ ಬಂದಿದ್ದೆ ಅಲ್ಲ?
ಹಾ ಎರಡ್ ಸಾವಿರದ ಹದಿನೈದರಲ್ಲಿ.
ಓ, ಇದು ಇದ್ರಲ್ಲಿ ಓಡಾಡ್ತಿದ್ರಾ ಅವಾಗ?
ಹೌದು,
ಬಟ್ ಇದು ಅಷ್ಟೊಂದು ಅಂದ್ರೆ ಹಳೆ ಥರ ಅನ್ಸಲ್ಲ ಇದು.
ಇದು ಹೊಸ್ದಾಗಿ ಮಾಡಿರೋದು ನಾಗೇಂದ್ರ, ಯಾಕಂದ್ರೆ
ಓಕೆ,
ಅಲ್ಲಿ ಮುಂದೆ ಇರೋ ಇದು ಹಳೇದು ಅನ್ಸುತ್ತೆ ಇಂಜಿನ್.
ಇಂಜಿನ್.
ಯಾವ್ದಿಲ್ಲ, ಎಲ್ಲ ಹೊಸದೇ.
ಹೌದಾ? ಮತ್ತೆ ಇನ್ನೇನಕ್ಕೆ ಇದಕ್ಕೆ ಅಷ್ಟೊಂದು?
ಫಸ್ಟ್ ಹಿಂಗಿದ್ ಅಷ್ಟು.
ಇದು ಹಿಂಗಿದ್ದಿದ್ರೆ ಪರವಾಗಿಲ್ಲಪ್ಪ.
ಹಾ
ಸರಿ ಬನ್ರಿ
ಬನ್ನಿ ಸಾಕು, ಇದನ್ನೇ ಎಷ್ಟು ತೋರ್ಸೋದು.
ಓಡೋಣ. ಬೇ ಅಯ್ಯೋ, Train Miss ಆಯ್ತು, Train Miss ಆಗೋಯ್ತಲ್ಲ ನಯನ.
ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಓಕೆ ಓಡೋಣ ನಯನ.
ಕೂತ್ಕೋಬೇಕು.
ಹಾ, ಊರಲ್ಲಿ ಯಾರಿಲ್ಲ ನಿನ್ನಂತ ಹುಡುಗಿ.
ಹ್ಮ್
ಗಾಯ ಆಗ್ಬಿಟ್ಟಿದ್ಯಲ್ಲ ನಯನ.
ಮನೆಗೆ ಬಂದ್ರೆ ನಾನು ನಿಂತು ನಾಡ್ತೀಯಲ್ಲ, ಹಂಗೆ ಮಾಡ್ತೀನಿ, ಸೇರ್ಸಲ್ಲ.
ಊರಲ್ಲಿ ಯಾರಿಲ್ಲ ನಿನ್ನಂತ ಹುಡುಗಿ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ನಾಚ್ಕೊಬಿಟ್ಲು, ನಾಚಿ ನೀರಾಗ್ಬಿಟ್ಲು.
Thank you.
Wow, ತಂದೆ ಕೊಡಿಸೋ ಪ್ರಿಂಗಲ್ಸ್ ಪ್ರಿಂಗಲ್ಸ್ ತಂದೆ ನಂಗೆ ಮಾಮಗೆ. Very good, wow, what a nice kid. ಈಗ ಬೋಟಿಂಗ್ ಹತ್ರ ಹೋಗ್ತಾ ಇದೀವಿ, ಬಟ್ ಬೋಟಿಂಗು ಮಾಡಲ್ಲ, ಸುಮ್ಮನೆ ನೋಡೋಕೆ ಹೋಗ್ತಾ ಇದೀವಿ. Just to show you guys, ನಿಮಗೆ ತೋರಿಸ್ಬೇಕು ಅಂತ ಹೋಗ್ತಾ ಇದೀವಿ ಅಷ್ಟೇ. ಹಾಂ, ಎಲ್ಲ ಬೋಟ್ಗಳು ಒಂದೇ ಕಡೆ ಬಂದಿದ್ದಾವೆ. ಇಲ್ಲಿ ಬರೀ ಕಿರ್ಚೋ ಸೌಂಡೇ ಬರ್ತಿದೆ. ಗೋಸ್ಟ್ ಹೌಸು ಬೇಡ.
ಹೋಗೋಣ.
ಹೋಗೋಣ.
ಏ ಗೋಸ್ಟ್ ಹೌಸ್ ಏನು ಸುಮ್ಮನೆ
ಸುಮ್ಮನೆ ಸುಮ್ಮನೆ ಹೇಳಿ, ನಂಗೂ ಭಯ ಆಗುತ್ತೆ.
ಭಯ ಏನಿಲ್ಲ, not worth it. ಹೊರಡೋಣ ಬನ್ನಿ ಇಲ್ಲಿಂದ. Next location, come on.
Next location, next location, next location.
ಊಟ ಯಾವಾಗ ಮಾಡೋದು?
ಓ ಹತ್ತು ಗಂಟೆನಾಗಿದ್ರೆ ಬಾ.
ಅಯ್ಯೋ, ಅವಳು ಶಾಪಿಂಗ್ ಇರೋ ಕಡೆ ಕರ್ಕೊಬರ್ಬೇಡಿ ಅಶ್ವಿನಿನ.
ತಗೊಳ್ಳಿ ಎಲ್ಲ ಸ್ವಲ್ಪ ಸ್ವಲ್ಪ.
ಅಲ್ಲೇನೋ ಪೇ ಮಾಡಿ ತಗೋತಾವಳ ಆಲ್ರೆಡಿ.
ಅಯ್ಯೋ ರಾಮ. ನೈನಾ ಅದು ತಗೋ ನೀನು, ಚೆನ್ನಾಗಿರುತ್ತೆ. ಚೆನ್ನಾಗಿದ್ಯಾ? ತಗೋ ಸುನಿ ಪಾಪ್ಕಾರ್ನ್.
ನೋಡ್ಲಿಗೆ
ಹಾಂ, ಹೇಯ್ ಪಾಪು,
ಮಾಡಿ ಮಾಡೋದು.
ಏ ಇದೇನು ಟೆಲಿಟಬೀಸ್ ಥರ ಇದ್ದಾನೆ. ವಾವ್.
ವಾವ್, ತೋ
ನೈನಾ ನೀನಂತ ತಗೋದು,
ಬೇಡಪ್ಪ.
ಖಾರನಾ? ಪಾಪ್ಕಾರ್ನ್ ಬೇಕು ಅಂದಲ್ಲ.
ಚೆನ್ನಾಗಿದೆ.
ಹೆಂಗ್ ಹೆಂಗ್ ತಿನ್ನಿಸ್ಬೇಕು
ಅಲ್ಲ ಬಂಗಾರ ಆಶಿಕ
ಚಲೋ. ಇಷ್ಟೆಲ್ಲ ಆಗುತ್ತಾ ಸುನಿ? ರಿವರ್ಸಲ್ ಆಗುತ್ತೆ ಅನ್ಸುತ್ತೆ ನೋಡು. ಅಲ್ಲಿ ಪಾರ್ಕಿಂಗ್ ಜಾಗ ಇತ್ತು, ಅವ್ರು ಯಾರೋ ಬಂದು ಹಾಕ್ಬಿಟ್ರು, ಬರೋಷ್ಟ್ರಲ್ಲಿ ಬಂದ್ಬಿಟ್ರು. ಸೊ ಮುಂದೆ ನೋಡ್ತಾ ಇದೀವಿ, ನೋಡೋಣ ಇರಿ ಪಾರ್ಕಿಂಗ್ ಸಿಗುತ್ತಾ. ಈಗ ನಾವು ಯಾವ್ದು ಸುನಿ, ಪೈಕಾರ ಫಾಲ್ಸಾ? ಸೊ ಪೈಕಾರ ಫಾಲ್ಸ್ಗೆ ಹೋಗ್ತಾ ಇದೀವಿ. ಬಾ ನಯನ. ನಯನ ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಒಂದ್ಸರಿ ಅದು ಮಾಡ್ಮಾ, ಅದು ಮಾಡು
ಹಿಂಗೆ.
ಇಲ್ಲ
ಮಾಡ. ಓಯ್ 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 ಏಯ್ ಕ್ಯೂಟಿ. ಏಯ್ ಇವು ಕೊಡಪ್ಪಮ್ಮ, ಸ್ವಲ್ಪ ಜರ್ಗುದ್ರು ಅಯ್ಯಪ್ಪ ಸುನಿ ಇಲ್ಲಿ ನೋಡಿಲಿ,
ಹಶು
ಸ್ವಲ್ಪ ಜರ್ಗುದ್ರು ಅಷ್ಟೇ ರೆಸಾರ್ಟ್ಗೆ ಹೋಗ್ಬಿಡ್ತೀವಿ ಕೆಳಗಡೆ. ಅಯ್ಯೋ ರಾಮ, ಆ್ಯಕ್ಚುಲಿ ಏನಾದ್ರು ಅಡ್ಡ ಇಡ್ಬೇಕು ಸುನಿ ಇಲ್ಲಿ. ಬಾ ಈ ಕಡೆ ನೀನು. ಜ್ಯೂಸ್ ಬೇಕಾ?
ಇದೇನು ಇಷ್ಟಿಷ್ಟು ಚಿಕ್ಕದು?
ಕುಡಿತೀಯಾ? ಕುಡ್ದ್ಬಿಡು ಸುನಿ, ಜ್ಯೂಸ್ ಕುಡ್ದ್ಬಿಡೋಣ, ಸ್ವಲ್ಪ ಸುಸ್ತಾಗ್ಬಿಡುತ್ತೆ, ಎನರ್ಜಿ ಬೇಕಾಗುತ್ತೆ. ವಾಟರ್ ಮೆಲನ್ ಜ್ಯೂಸ್ ಕುಡಿಯೋಣ, ಪೈನಾಪಲ್ ಬೇಡ.
ಇದು ನಮ್ಮ ಮೂಡ್ಲುದು, ನಾನು ಹಾಕೊಂಡಿದ್ದೀನಿ. ನನಗೆ ಕಾರಲ್ಲಿ ತುಂಬ ಗಾಳಿ ಹೊಡಿತಾ ಇತ್ತು ವಿಂಡೋ ಓಪನ್ ಮಾಡಿದಾಗ, ಸೊ ನಾನು
ನಾನು ಹಾಕೋತೀನಿ ಕೊಡು.
ಬೇಡ ಮೂಡ್ಲುದದು ಮೂಡ್ಲು ನೋಡ್ತಾವನೆ. ಸರಿಗ ಹಾಕಿಲ್ಲ.
ಹಾಂ ಐಸಿಮ ಪಾಪು, ನಿನ್ನ ಬ್ಯೂಟಿ ಎಲ್ಲಿಂದ ಬರ್ತಿದೆ?
ನಯನ ಸ್ಪೂನ್ ಇದ್ರಲ್ಲೇ ಇಚ್ಚಿನ
ವಾವ್, ಏನ್ ರೇಗ್ಸಕ್ಕಂತ ಹೇಳ್ತೀಯ? ಏನ್ಮ ವಿಡಿಯೋದಲ್ಲಿ ಎಲ್ಲಾ ವಿಡಿಯೋದಲ್ಲೂ ಅದನ್ನ ಹೇಳ್ತೀಯ.
ಅದು ಹೇಳಿದ್ರೆ ಗಂಡ ಸ್ವಲ್ಪ ನೆಮ್ಮದಿಗೆ ಇರ್ಬೋದು ಅಂತ.
ನಿಂಗೆ ಅದು ಹೇಳಲಿಲ್ಲ ಅಂದ್ರೆ ನಾನು ಇದು ಮಾಡ್ತೀನ.
ಅಲ್ಲಿ ಬಂತು.
ಹೊಡಿತೀಯ
ಅಯ್ಯೋ ಕೋತಿ ಹುಷಾರ್, ಈ ಕಡೆ ಬರಪ್ಪ.
ನೋಡ್ದಾ, ಹೊಡೆದಿದ್ದು ಪ್ರೂ ಪ್ರೂಫು ಸಿಕ್ಬಿಡ್ತು, ಹೊಡೆದಿದ್ದು ಪ್ರೂಫು ಸಿಕ್ಬಿಡ್ತು. ಇಲ್ಲಿ ಕುತ್ಕೊಳ್ಳೋಣ ಬನ್ನಿ,
ಕುತ್ಕೋಬೋದಾ?
ಕುತ್ಕೊಳ್ಳೋಕೆ ಮಾಡಿರೋದು. ಏ ಬಟ್ ಹುಷಾರ್ನ ಏನ
ಹಳೆಯದು. ಏ ಅಶ್ವಿನಿ ಕೂರೋಣ ಬನ್ನಿ. ಅಶ್ವಿನಿ ಅಕ್ಕ ಬನ್ನಿ.
ನಯನ ಅಲ್ಲಿಂದ ಬಂದಿದ್ ನಾವು.
ಎಲ್ಲಿಂದ? ಆ ಬೆಟ್ಟದ ಮೇಲಿಂದ.
ಚೆನ್ನಾಗಿದೆ ಅಲ್ಲ? ಒಂದ ಒಂದು ಏನೋ ಮೂಮೆಂಟ್ ಮಾಡಿ ಹಿಂಗೆ ಹಿಂಗೆ. ಜಿಂಗಿ ಚಕ ಜಿಂಗಿ ಚಕ ಕುಟು ಬಿಟ್ಟು ಬಿಟ್ಟು ವಿ ಅಮ್ಮ.
ಏ ಇನ್ನ ಇನ್ನ ಖಾಲಿ ಆಗಿಲ್ಲ ಆಗಲ್ಲ.
ಎಲ್ಲರಿಗೂ ನಮಸ್ಕಾರ, welcome and welcome back to our channel Nagendra Nayana channel.
ಎಷ್ಟೊತ್ತಿ ಅದನ್ನೇ.
ಅಯ್ಯೋ
ಈ ಕಡೆ ಬಾ, ಈ ಕಡೆ ಬಾ.
ಬಾ ಮಗ್ನೆ ಕಿತ್ತಾಡ್ತಾವೆ. ಅಯ್ಯಪ್ಪ ಬಾ.
ಮಾಮ ಏಯ್ ಏಯ್
ಪಾಪ
ಅದ್ರ ಹತ್ರ ಕಿತ್ಕೊಂತಾನಲ್ಲ ಅದು.
ತಮ್ಮ ಅಣ್ಣ ಇರುತ್ತೆ ಅದು, ಇನ್ನೇನು ಇರ್ತದೆ. ಬೇಡ ಬಾ, ಕೋತಿದೆ.
ತಿನ್ಕೊಂಬಿಡ್ತಾನ ಸುನಿ ಅವನ್ನ.
ವಿಡಿಯೋ ಚೆನ್ನಾಗಿದೆ ಅಲ್ಲ ಕ್ರಿಸಂತು ಸೀನರಿ? ಹಾಂ ಹ್ಞೂ ಹೇಳು ಪಪ್ಪು. ಅತ್ತೆ ಅಮ್ಮ. ಹ್ಞೂ ಅಲ್ಲಿ ನೋಡು ಎಷ್ಟು ಚೆನ್ನಾಗಿದೆ ನೀರು, ಎಷ್ಟು ಚೆನ್ನಾಗಿದೆ ನೋಡು. ಆಕಾಶ ನೋಡು ಎಷ್ಟು ಚೆನ್ನಾಗಿದೆ. ಚೆನ್ನಾಗಿದೆಯಾ ಆಕಾಶ? ಚೆನ್ನಾಗಿದೆಯಾ? ಹ್ಞೂ ಹ್ಞೂ ಚೆನ್ನಾಗಿದೆ. ನೀರು ಚೆನ್ನಾಗಿದೆಯಾ? ಹಾಂ ಹಿಂಗೆ ಹೇಳ್ಬೇಕು ಹಿಂಗೆ. ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ. ಹಾಂ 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 ಚೆನ್ನಾಗಿದೆ. ಅಯ್ಯೋ ಅಯ್ಯೋ ಪಪ್ಪು, ಹಂಗೆ ಆಡಿದ್ರೆ ಹೆಂಗೆ ಪಪ್ಪು? ನಾನು ಒಂದು ಕೈಲಿ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಒಂದು ಕೈಲಿ ನೀನು ಇಟ್ಕೊಳಕ್ಕಾಗುತ್ತಾ ಪಪ್ಪು? ಆಗುತ್ತಾ ಪಪ್ಪು? ಅಪ್ಪ ಬರೋವರೆಗೂ ಸೈಲೆಂಟ್ ಇರಬೇಕಲ್ಲ ಪಪ್ಪು. ಅಯ್ಯೋ ನೀನು ಇನ್ನೂ ಬಂದಿಲ್ಲ ಅವರು. ತೋರ್ಸ್ನಿ
ಬಾ ಮಗನಿ ನನ್ನ.
ಮುದ್ದು ಮಗನೇ, ತೋರಿಸ್ತೀನಿ ನೋಡಿ ನಿಮಗೆ ಫಾಲ್ಸು. ಇಲ್ಲಿ ನೋಡಿ ಫಾಲ್ಸ್ ಹೆಂಗಿದೆ, ಚೆನ್ನಾಗಿದೆ. ಸೌಂಡ್ ನೋಡಲ್ಲ, ಸೌಂಡ್ ಹೆಂಗಿದೆ, ಒಂಥರ ಸಖತ್ತಾಗಿ.
ಬಾ ಒಳಗಡೆ. ಜಾಲಿ ಜಾಲಿ ಎಲ್ಲ ಖಾಲಿ ಖಾಲಿ.
ಜಾಲಿ ಜಾಲಿ
ನಿಂದು ಇವಾಗ ಮೂಗ್ ತೋರ್ಸೋದು. ಉಯ್ ಉಯ್.
ಒಳ್ಳೆ
ಚೆನ್ನಾಗಿದೆ, ಸ್ವಲ್ಪ ಸವಿರಿ, ನೇಚರ್ ಸವಿರಿ.
ನೀನು ಅಷ್ಟೇ.
ನಾನು ಎಲ್ಲಿ ಸವಿಯೋದು, ವಿಡಿಯೋ ಮಾಡ್ಕೊಂಡೇ ಇರ್ಬೇಕಲ್ಲ.
ವಿಡಿಯೋ ಇದೆ.
ಫೋಟೋ ಎಲ್ಲೂ ಹಾಕಕ್ ಆಗಲ್ಲ, ಒಂಥರ ಅನ್ಸಲ್ಲ.
ಹುಷಾರಾಗಿ ನಡಿ. ಹಾಂ, ಇಲ್ಲಿ ಲೆಫ್ಟು ಇದಿದೆ, ನಿಧಾನಕ್ಕೆ ನಡಿ. ಇಲ್ಲಿ ನೋಡು ಎಷ್ಟು ಹಳ್ಳ ಇದೆ. ಸುಸ್ತಾಯ್ತಾ?
ನೀನ್ ಬಾ ಮುಂದೆ.
ಬಾ
ಹಾ
ಈಗ ಈ ಬಾ ಬಂಗಡು ನೀನು.
ಏ ಅಲ್ಲಿ ಏನಾಗಲ್ಲ ಮಾ, ಬಾರಿ ಎದ್ರು ಬೇಡ.
ಅದೇ ಹುಷಾರಾಗಿರ್ಬೇಕು, ನಮ್ಮ ಸೇಫ್ಟಿಲಿ ನಾವು ಇರಬೇಕು. ಇವ್ರು ಅವರೆಲ್ಲ ಎಲ್ಲೋದ್ರೂ ಹಿಡ್ಕೋತಾರೆ ಫೋಟೋ, ನಮ್ಗೆ ಕರೆಯೋದು ಇಲ್ಲ.
ಬಾ Nagendra, ನಿಮ್ಗೆ ಕಾಯ್ತಾ ಇದ್ದು.
ನಾವ್ ಎಲ್ ಅಮ್ಮ ನೋಡಿಲಿ.
I think ಮಳೆ ಬಂದಾಗ ಇಲ್ಲಿ ಬಿಡಲ್ಲ ಅನ್ಸುತ್ತೆ.
ಹಾ ಇಲ್ಲಿ
ಅಲ್ಲ, ಈ ಪ್ಲೇಸು ಇದು ಜಾರುತ್ತಲ್ಲ.
ಜಾರುತ್ತೆ ಮಳೆ ಬಂದಾಗ.
ಅಶ್ವಿನಿ ಅಶ್ವಿನಿ ಕೈ ಹಿಡ್ಕೊ ಒಂದು. ನೈನಾ ಬಮ್ಮ, ಬಾ ಅಶ್ವಿನಿ ಬಾ. ಬಟ್ ಆದರೂ ತುಂಬ ಕೇರ್ಫುಲ್ ಆಗಿರ್ಬೇಕಲ್ಲ ಈ ಪ್ಲೇಸಸ್ ಎಲ್ಲ ಬಂದರೆ.
ಹೌದು.
ಇವ್ರು ನೋಡಿ ಎದೊಳೋದೇ ಇಲ್ಲ ಇವರು.
ಸುನಿಯಣ್ಣ, ಅಶ್ವಿನಕ್ಕ ಬರಲ್ಲ.
ಬನ್ನಿ ಬೇಗ ಅಶ್ವಿನಿ, ನಿಧಾನಕ್ಕೆ ನಡ್ಕೊಂಬ.
ಓಡ್ ಬರ್ತೀವಿ, ಸುಸ್ತಾಗ್ತಿಲ್ವಾ?
ಸುಸ್ತೇನಿಲ್ಲಮ್ಮ, ಇದಕ್ಕೆಲ್ಲ ಸುಸ್ತಾ? ಎಂತೆಂಥ ಬೆಟ್ಟಗಳು ಹತ್ತಿದ್ದೀನಿ ನಾನು. ಅಬ್ಬಾ ಅಯ್ಯಪ್ಪ, ಈ ಕಡೆ ಈ ಕಡೆ ಬಾ. ಏನು ಅಪ್ಪ ಬೇಕಾ? ಸಾಕು ಸಾಕು ನಯನ, ಕೋತಿಗಳವ ಬಿಡು ಸಾಕು. ಇದು ಇದಿದೆಯಲ್ಲ ಶೂ, ನನ್ನ ಶೂ ಅಲ್ಲಿ ಇದಾಗಲ್ಲ. ಬಾ ಸುನಿ.
കുതിരക്കാരൻ കട.
അവിടെ ഉണ്ണി അവന്റെ ഫോട്ടോ.
ಬಾಟಲ್ ಕೊಡಿ.
ಇಲ್ಲೆಲ್ಲ ಪ್ಲಾಸ್ಟಿಕ್ ಬಾಟಲ್ಗಳು, ಬಿಸ್ಲರಿ ವಾಟರ್ ಬಾಟ್ಲ್ಗಳೆಲ್ಲ ಅಲೋ ಮಾಡಲ್ಲ, ಈ ಥರ ಕೊಡ್ತಾರೆ. ಇದು ಫಿಫ್ಟಿ ರುಪೀಸು. ಆಮೇಲೆ ಫೈವ್ ಲೀಟರ್ಸ್ದು ಇಟ್ಟಿರ್ತಾರೆ, ಫೈವ್ ಲೀಟರ್ಸ್ ಬಾಟಲ್ಲು. ಸೊ ಅದು ತಗೋಬೇಕು, ಆಮೇಲೆ ಇದು ತಗೊಳ್ಬೇಕು. ಚಿಕ್ಕ ಚಿಕ್ಕ ಟೆನ್ ರುಪೀಸ್ ಬಾಟಲ್ ಎಲ್ಲ ಇಲ್ಲ, ಬ್ಯಾನ್.
ಹೋಗಪ್ಪ ನೀನು ಸೋನಿಟ್ ಹೋಗು, ಪಾಪ ಅವ್ನು ಹೋಯ್ತಾನೆ.
ಇಲ್ಲಿ ನೋಡಿ ಮೇಲೆ ಹೇಗಿದೆ, ಎಷ್ಟು ಉದ್ದ ಇದೆ ಸುನಿ ಮರ ಇದು. ನೀಲಗಿರಿ ಮರ ತಾನೆ? ವಾವ್. ಈಗ ಮಳೆ ಬರ್ತಾ ಇದೆ, ಮಳೆಲಿ ಹೊರಡ್ತಾ ಇದೀವಿ. ಎರಡು ದಿನ ಮಾತ್ರ ಸೂಪರ್ ಆಗಿತ್ತು, ಚೆನ್ನಾಗಿತ್ತು. ನಮ್ಮ ಬಾವರು ಸೂಪರ್ ಗಾಡಿ ಓಡಿಸ್ತಾ ಇದ್ದಾರೆ, ನಮ್ಮ ಬ್ಯೂಟಿಫುಲ್ ವೈಫ್ ಅತಿಯಾದ ಪ್ರೀತಿ ಕೊಡ್ತಾ ಇದ್ದಾರೆ, ನಮ್ಮ ಅಕ್ಕ ನನ್ಗೆ ಏನೇನು ಸೇವೆ ಮಾಡಬೇಕು ಅದೆಲ್ಲ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಮೂಡ್ಲವರು ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ, ಅದು ಬೇಕು ನನ್ಗೆ ಇದು ಬೇಕು ಅಂತ. So but it's okay, no problem. ಈಗ ನಾವು ಬೆಂಗಳೂರಿಗೆ ಹೋಗ್ತಾ ಇದೀವಿ, ಇನ್ನೊಂದು ರೆಸಾರ್ಟ್ಗೆ ಹೋಗ್ತಾ ಇದೀವಿ.
ಬೆಂಗಳೂರಲ್ಲ.
ಬೆಂಗಳೂರಲ್ಲಿ ಒಂದು ರೆಸಾರ್ಟ್ ಇದೆ, ಅದು ಯಾವ ರೆಸಾರ್ಟ್ ಅಂತಂದ್ರೆ, ಯಾವ ರೆಸಾರ್ಟ್ ನಯನ?
ನಮ್ ಸುನಿ ಅಣ್ಣ ಅವ್ರ ಮನೆ.
ನಮ್ಮ ಅಕ್ಕ ಬಾವ ಅವರ ಮನೆ. ಅಲ್ಲಿ ಏನು ಅಂತಂದ್ರೆ ಅಲ್ಲಿ ಒಂಥರ ಕಾಸಿ ಫೀಲ್, ಒಂಥರ ಆರಾಮ್ ನಿದ್ದೆ ಬಂದ್ಬಿಡುತ್ತೆ. ಬಾಕ್ಲ್ ಹಾಕ್ಬಿಟ್ರೆ ಒಂಥರ ಲೈಟಿಂಗ್ ಸನ್ಸೆಟ್ ಫೀಲ್ ಬರುತ್ತೆ. ಆಮೇಲೆ ಇವ್ರದ್ದು ಎಷ್ಟು inches T V?
Fifty five.
Fifty five inch T V. ಅದು ಹತ್ರನೇ ಟೇಬಲ್ ಮೇಲೆ ಇಟ್ಟಿರೋದ್ರಿಂದ ಅದು ನಮಗೆ ಹಂಡ್ರೆಡ್ ಇಂಚ್ ಅನ್ಸುತ್ತೆ. ಸೊ ಅದರಲ್ಲಿ ನಾವು ಮೂವೀಸ್ ಗಿವೀಸ್ ನೋಡ್ಕೊಂಡು ಮಲ್ಕೊಳ್ತೀವಿ.
ಇಲ್ಲಿ Nagendra ಕ್ಲೀನ್ ಕಾಣುತ್ತೆ ಟ್ರೈನ್ ಬರ್ತಿದ್ಯಾ?
ವಾವ್, ಏ ಇಲ್ಲಿ ಇಲ್ಲಿ ಈ ಕಡೆ ಕಾಣ್ತಿದೆ, ನಾನು ನೋಡ್ ತೋರಿಸ್ತಾ ಇದ್ದೀನಿ. ರೇನ್ಬೋ ನೋಡಿ ಸಾಕಾದ ಕಾಣ್ತಿದೆ. ಈಗ ನಾವು ಬಂಡೀಪುರ್ಗೆ ಬಂದಿದ್ದೀವಿ.
ಬಂಡೀಪುರ ಅಲ್ಲ ಇದು, Tamil Nadu forest.
Tamil Nadu forest, not Bandipur, Mudumalai.
Mudumalai, Mudumalai.
Mudumalai forest ಅಲ್ಲಿ ಹೋಗ್ತಾ ಇದೀವಿ ನೆಕ್ಸ್ಟ್ ಬಂಡೀಪುರ್ಗೆ. ಅದಲ್ಲ ಅಲ್ಲ ಸುನಿ, ಇದು ಮುಗಿಸ್ಕೊಂಡು ನಾವು ಬಂಡೀಪುರ್ಗೆ ಹೋಗೋದು.
ಹ್ಮ್
ಬಂಡೀಪುರಲ್ಲಿ ಚೆಕ್ ಮಾಡ್ತಾರಲ್ಲ.
ಓ, ಅಲ್ಲಿ ಅಲ್ಲೂ ನೀ ಆನೆ.
ಓ ಆನೆ, ವಾವ್, ಹಾರ್ನ್. ಏ ಮಾವುತ ಸಾಕಿರೋ ಆನೆ
ಇದು ಅಡ್ಡ ಬರುತ್ತೆ, ಅಲ್ಲಿ ನಾವು ಕೊಡ್ತೀವಿ.
ಇದು, ಕಾಡಾನೆ ಅಲ್ಲ? ಓ ಅಲ್ಲಿ ನೋಡಿ ತಲೆ ಮೇಲೆಲ್ಲ ಇದಾಕೊಂಡಿದೆ.
ಪರ್ಫೆಕ್ಟ್.
ಏ ಎಷ್ಟೊಂದಿದಾವೆ,
ಮರಿಗಳಿದಾವೆ, ಇದೆ ಮರಿಗಳಿದಾವೆ, ನಾಲ್ಕಿದೆ, ಎರಡು ಮರಿ ಇದೆ.
ಮೂರೇ ಅಲ್ಲ.
ಎರಡು ಮರಿ, ಎರಡು ದೊಡ್ಡ ಆನೆ.
ಅಪ್ಪ ಅಮ್ಮ.
ನಿವಾಸಕ್ಕೆ ಬಂದಿದ್ದೀವಿ. ನಯನ ಚಳಿ ಅಂತೆ, ಅದಕ್ಕೆ ನೋಡಿ ನನ್ನ ಒಂದು ಟೀ ಶರ್ಟ್ನ ಹಾಕೊಂಡಿದ್ದಾಳೆ. ವಾವ್. ಸೊ ಕಸ್ತೂರಿ ನಿವಾಸಕ್ಕೆ ಬಂದಿದ್ದೀವಿ. ಕಸ್ತೂರಿ ನಿವಾಸದಲ್ಲಿ ತಿನ್ಕೊಂಡು ಸೀದಾ ಮನೆಗೆ ಹೋಗ್ಬೇಕು. ಹೋಗೋಷ್ಟ್ರಲ್ಲಿ ಒಂದು ಹನ್ನೊಂದು ಹನ್ನೊಂದು ಗಂಟೆ ಆಗಬಹುದು. ಆಮೇಲೆ ನಮ್ಮ ಈ ಒಂದು ಎರಡು ದಿನದ ಟ್ರಿಪ್ಪು ಮುಗಿಯುತ್ತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.